ಅವನಲ್ಲಿ ಇವನ್ ನನ್ನ ಮೊದಲನೇ ಮಗ ನಾಗರಾಜ್ ಶಿವಪುಟ್ಟ ಸ್ವಾಮಿ ಅಂತ ಹೇಳಿ. ನಮ್ಮ ಅಪ್ಪಾಜಿಯವ್ರ ಹೆಸರು ಪುಟ್ಟಸ್ವಾಮಿ ಅಂತ, ನಮ್ಮ ತಂದೆಯವ್ರ ಹೆಸರು.
I think ಇಷ್ಟು ವರ್ಷ ನಾವು ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಈ moral support, family, especially family, apart from that ಅಭಿಮಾನಿಗಳು, ಪ್ರೊಡ್ಯೂಸರು ಆ್ಯಂಡ್ ಇಡೀ ನಮ್ಮ ಇಡೀ ಜನತೆ ಇದೆಯಲ್ಲ, ಒಂದು ಒಂದು ಸಪೋರ್ಟ್ ಸಿಸ್ಟಮ್ ತುಂಬ ಚೆನ್ನಾಗಿರೋದ್ರಿಂದ I think ತಳ್ಕೊಂಡು ಹೋಗ್ತಾ ಇದೆ. I think it's going on.
ಶಿವಣ್ಣನ ಇವಾಗ ನೋಡಿದ್ರೆ ನಮಗೆ ರಾಜ್ಕುಮಾರ್ ಅಪ್ಪು ಅವ್ರನ್ನೇ ನೋಡ್ದಂಗ ಅನ್ಸುತ್ತೆ. ಏನಕ್ಕಂತ ಅಂದ್ರೆ ಇವಾಗ ನಿಮ್ಗೆ ಗೊತ್ತು, ಅಪ್ಪು ಅವ್ರನ್ನ ಶಿವಣ್ಣನಲ್ಲಿ ನೋಡ್ತಾ ಇದೀವಿ ನಾವು. ಕನ್ನಡ ಇಂಡಸ್ಟ್ರಿಗೆ ಶಿವಣ್ಣ ಆಲದ ಮರ ಇದ್ದಂಗೆ.
ಯಾವಾಗಲೂ Shivarajkumar ಅಂದ್ರೆ ಈ ಏಜಲ್ಲೂ ಅವ್ರಿಗೆ ಮರ್ಯಾದೆ ಎಲ್ಲ ಇಂಡಸ್ಟ್ರಿಯಿಂದ ಸಿಗುತ್ತೆ. ಅವ್ರ ಒಂಥರ ಇವಾಗಿನ ಈ ಕರ್ನಾಟಕದಲ್ಲಿ, ಕನ್ನಡದಲ್ಲಿ ಆ, ಒಂಥರ ಹೆಡ್ ಇದ್ದಂಗೆ ಅವ್ರು ಕನ್ನಡ ಕನ್ನಡ ಇಂಡಸ್ಟ್ರಿಗೆ.
ನಮ್ಮ ಅಪ್ಪನ ಕಾಲದಲ್ಲೂ ಹೀರೋ, ಇವಾಗ ನಮ್ಮ ಕಾಲದಲ್ಲೂ ಹೀರೋ. ಈಗ ನಾಳೆ ದಿನ ನಾವೇನೋ ಮಕ್ಕಳು, ನಮ್ಮ ಮಕ್ಕಳಾದ್ರೆ ಅವ್ರ ಕಾಲದ, ಈಗ ಅವ್ರ ಕಾಲಕ್ಕೂ ಇವರೇನೆ ಹೀರೋ. ಈ ಅಪ್ಪಗೆ ವಯಸ್ಸಾಗುತ್ತೆ ಅನ್ನೋದೇ ನಮಗೆ ಒಂಥರ ಡೌಟ್.
ಕಲಿಯೋದು ಭಾಳ ಐತ್ರಿ ಅವರಿಂದ. ಬಟ್ ನನ್ನ ಪರ್ಸನಲ್ ಮನಿ ರಿಕ್ವೆಸ್ಟ್ ಏನಂದ್ರೆ, ಅವ್ರದ್ದೊಂದು ಬಯೋಪಿಕ್ ಹಾಕಬೇಕು. Personally, personal opinion.
Almost ಕರ್ನಾಟಕದಲ್ಲಿ ಇರೋಬ್ಬರ ಎಲ್ಲಾ ಫ್ಯಾಮಿಲಿ ಕುಟುಂಬದವರು ಬಂದು ಥಿಯೇಟರ್ ನೋಡಿರೋ ಫಿಲಮ್ ಅಂದ್ರೆ ಅದು ಜೋಗಿ. ಏನಕ್ಕಂದ್ರೆ ಸೆಂಟಿಮೆಂಟ್, ರೌಡಿಸಮ್, ಆ ತರ ಮದರ್ ಸೆಂಟಿಮೆಂಟಲ್ ಫಿಲಮ್ ಇನ್ನೂ ಕನ್ನಡ ಇಂಡಸ್ಟ್ರಿ ಬಂದಿಲ್ಲ.
All all the very best Shivanna.
All the very best Shivanna, ಚೆನ್ನಾಗಿರಿ, ಆರೋಗ್ಯವಾಗಿರಿ.
ಇನ್ನ ತುಂಬಾ ಮೂವೀಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಮೂವೀಸ್ ಮಾಡಿ ಜನರನ್ನ ಎಂಟರ್ಟೈನ್ ಮಾಡಿ.
ಖುಷಿ ಆಗುತ್ತೆ, ಒಳ್ಳೆ ಪ್ರತಿಭಾವಂತ ನಟರು ನಮ್ಮ ರಾಜ್ಯದಲ್ಲಿದ್ದಾರೆ. ಅವರ ಸೇವೆ ಕನ್ನಡಕ್ಕೂ ಬಹಳ ಇದೆ, ಹೆಮ್ಮೆ ಅನ್ಸುತ್ತೆ ಅವ್ರ ಬಗ್ಗೆ.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ತಸ್ಮಿಯಾ ಬೇಗಂ. ಕನ್ನಡ ಇಂಡಸ್ಟ್ರಿ ಒಂದ್ ಲೆವೆಲ್ ಅಲ್ಲಿ ನಿಂತಿದೆ ಅಂದ್ರೆ ಅದಕ್ಕೆ ಸಾಕಷ್ಟು ಕಲಾವಿದರ ಕಾಂಟ್ರಿಬ್ಯೂಷನ್ ಇದೆ. ಅದರಲ್ಲಿ ನಮ್ಮ hat trick hero, century star, Karunada Chakravarthy Doctor Shivarajkumar ಕೂಡ ಒಬ್ರು. ಶಿವಣ್ಣ ಸಿನಿಮಾ ಜರ್ನಿಗೆ ನಲವತ್ತು ವರ್ಷ ಆಗಿದೆ. ಡಾಕ್ಟರ್ Shivarajkumar ಅವರನ್ನ ಅಭಿಮಾನಿಗಳು ಪ್ರೀತಿಯಿಂದ ಶಿವಣ್ಣ ಅಂತ ಕರೀತಾರೆ. ಶಿವಣ್ಣ ಅಂದ್ರೇನೆ ಎನರ್ಜಿ. ಏಜ್ ಫಿಫ್ಟಿ ದಾಟಿದ್ರು ಶಿವಣ್ಣ ಅವರಿಗೆ ಯುವ ಪೀಳಿಗೆನೆ ಅಭಿಮಾನಿಗಳು. ಯಾಕಂದ್ರೆ ಶಿವಣ್ಣ ಅವರ ಎನರ್ಜಿ ಇರಬಹುದು ಅಥವಾ ಅವರ ಡಾನ್ಸ್ ಇರಬಹುದು, ಅವರು ಕೆಲಸದಲ್ಲಿ ತೋರಿಸುವಂತಹ ನಿಷ್ಠೆ, ಅವರ ಡೆಡಿಕೇಶನ್, ಇದೆಲ್ಲ ಕೂಡ ಯುವ ಪೀಳಿಗೆಗೆ ಸ್ಫೂರ್ತಿ. ಇನ್ನು ಶಿವಣ್ಣ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ, ಡಾಕ್ಟರ್ Shivarajkumar ಅವರು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ದಂಪತಿ ಮದುವೆಯಾಗಿ ಒಂಬತ್ತು ವರ್ಷಗಳ ನಂತರ ಹುಟ್ಟಿರ್ತಾರೆ. ಶಿವಣ್ಣ ಅವರ ಮೂಲ ಹೆಸರು ನಾಗರಾಜು ಶಿವಪುಟ್ಟಸ್ವಾಮಿ ಅಂತ. ಜುಲೈ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶಿವಣ್ಣ ಹುಟ್ಟಿದ್ದು. ಈ ವರ್ಷ ಅವರಿಗೆ ಅರವತ್ತ್ ಮೂರು ವರ್ಷ ಆಗಲಿದೆ. ಇನ್ನು ಶಿವಣ್ಣ ಚಿಕ್ಕ ವಯಸ್ಸಿಂದಾನೇ ನಟನೆಯನ್ನ ಶುರು ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ನಟಿಸಿದ್ದಾರೆ. ಇನ್ನು ಫೇವ್ರೆಟ್ ಹೀರೋ ಅಂತ ಬಂದಾಗ ಶಿವಣ್ಣ ಅವರಿಗೆ ಕಮಲ್ ಹಾಸನ್ ಅಂದ್ರೆ ತುಂಬಾ ಇಷ್ಟ. ಚಿಕ್ಕ ವಯಸ್ಸಿಂದಾನು ಕಮಲ್ ಹಾಸನ್ ಅವರ ಸಿನಿಮಾ ನೋಡಿನೇ ಬೆಳೆದಿರುವಂತದ್ದು.
ಕಮಲ್ ಹಾಸನ್ ಅವರ ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ತಪ್ಪದೆ ಫಸ್ಟ್ ಶೋ ನೋಡೋಕೆ ಹೋಗ್ತಾ ಇದ್ರಂತೆ ಶಿವಣ್ಣ. ಶಿವಣ್ಣ ಅವರ ಎಜುಕೇಶನ್ ಬಗ್ಗೆ ಹೇಳೋದಾದ್ರೆ Shivanna B S C graduate. ಇನ್ನು ಶಿವಣ್ಣ ಅವರು ಕಾಲೇಜ್ ಓದ್ತಾ ಇರ್ಬೇಕಾದ್ರೆ ಅವರಿಗೆ ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯಿಂದ ಆಫರ್ಸ್ ಕೂಡ ಬರುತ್ತೆ. ಆದ್ರೆ ಶಿವಣ್ಣ ಒಂದು ವರ್ಷ ಆಕ್ಟಿಂಗ್ ತರಬೇತಿನ ಪಡ್ಕೊಂಡೇ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಜೊತೆಗೆ ಕೂಚಿಪುಡಿ ಹಾಗೆ ಸ್ಟಂಟ್ ತರಬೇತಿಯನ್ನ ಕೂಡ ಪಡೆದುಕೊಂಡಿರ್ತಾರೆ. ಅದರಲ್ಲೆಲ್ಲ ಪರ್ಫೆಕ್ಟ್ ಆದ ನಂತರ ಶಿವಣ್ಣ ಅವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಅದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಾಣದ ಆನಂದ್ ಚಿತ್ರದಲ್ಲಿ ಮೊದಲು ನಾಯಕ ನಟನಾಗಿ ಅಭಿನಯಿಸ್ತಾರೆ. ಈ ಚಿತ್ರದಲ್ಲಿ ಸುಧಾರಾಣಿಯವರು ನಾಯಕಿಯಾಗಿ ನಟಿಸಿದ್ದಾರೆ. ಅಂಡ್ ಈ ಚಿತ್ರ ಸಿಕ್ಕಾಪಟ್ಟೆ ಯಶಸ್ಸು ಕೂಡ ತಂದುಕೊಡುತ್ತೆ. ಅದಾದ ನಂತರ ಶಿವಣ್ಣ ಬ್ಯಾಕ್ ಟು ಬ್ಯಾಕ್ ರಥಸಪ್ತಮಿ ಹಾಗೆ ಮನ ಮೆಚ್ಚಿದ ಹುಡುಗಿ ಈ ಎರಡೂ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಈ ಮೂರೂ ಚಿತ್ರಗಳು ಕೂಡ ಹಂಡ್ರೆಡ್ ಡೇಸ್ ಪ್ರದರ್ಶನ ಪೂರ್ಣಗೊಳಿಸುತ್ತೆ. ಹಾಗಾಗಿ ಶಿವಣ್ಣ ಅವರಿಗೆ ಅವರ ಅಭಿಮಾನಿಗಳು ಪ್ರೀತಿಯಿಂದ ಹ್ಯಾಟ್ರಿಕ್ ಹೀರೋ ಅನ್ನುವಂತಹ ಒಂದು ಬಿರುದನ್ನ ಇಡ್ತಾರೆ. ಶಿವಣ್ಣ ಅವರು ನೂರ ಇಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ಹತ್ತು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆದ್ರೆ ಇನ್ನು ನಲವತ್ತೇಳು ಸಿನಿಮಾಗಳು ಸೂಪರ್ ಹಿಟ್ ಆಗಿದೆ. ಜೊತೆಗೆ ನಲವತ್ತೊಂದು ಸಿನಿಮಾಗಳು ಆವರೇಜ್ ಹಿಟ್ ಆಗಿದೆ. ಅದರಲ್ಲೂ ಇಪ್ಪತ್ತೈದು ಚಿತ್ರಗಳು ಫ್ಲಾಪ್ ಆಗಿದೆ. ಶಿವಣ್ಣ ಅವರ ಓಂ ಚಿತ್ರ ಎಷ್ಟರ ಮಟ್ಟಿಗೆ ಹಿಟ್ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗೆ ಈ ಚಿತ್ರ ಮತ್ತೆ ರೀ ರಿಲೀಸ್ ಆಗಿ ಯಶಸ್ಸನ್ನ ತಂದುಕೊಡ್ತು. ಇನ್ನು ಶಿವಣ್ಣ ಅವರು ತಮಿಳು ಹಾಗೂ ತೆಲುಗು ಸಿನಿಮಾಗಳಲ್ಲಿ ಕೂಡ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಡಾಕ್ಟರ್ Shivarajkumar ಅವರಿಗೆ ಎಲ್ಲಾ ಇಂಡಸ್ಟ್ರಿಯ ನಾಯಕರ ಜೊತೆ ಒಳ್ಳೆಯ ಒಡನಾಟವಿದೆ. ಎಂದಿಗೂ ಶಿವಣ್ಣ ಅವರನ್ನ ಇಷ್ಟಪಡುವ ಪರಭಾಷಾ ನಾಯಕರಿದ್ದಾರೆ. ಎಲ್ಲಾ ಇಂಡಸ್ಟ್ರಿ ಜೊತೆ ಒಳ್ಳೆಯ ಸಂಬಂಧವನ್ನ ರೂಪಿಸಿಕೊಂಡಿದ್ದಾರೆ ಶಿವಣ್ಣ. ಶಿವಣ್ಣ ಅವರು ಕೇವಲ ಸಿನಿಮಾಗಳು ಮಾತ್ರ ಅಲ್ಲ, ಸಾಮಾಜಿಕ ಕೆಲಸಗಳಲ್ಲಿ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ದೊಡ್ಡ ಮನೆ ಕುಟುಂಬನೇ ಹಾಗೆ ಜನರ ಕಷ್ಟಕ್ಕೆ ಬೇಗ ಸ್ಪಂದಿಸುವಂತಹ ಮನಸ್ಸು ಅವರದ್ದು. ಅದೆಷ್ಟೋ ಸಿನಿಮಾ ಕುಟುಂಬಗಳಿಗೂ ಕೂಡ ಸಹಾಯವನ್ನ ಮಾಡಿದ್ದಾರೆ. ಇಂತಹ ಶಿವಣ್ಣ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟು ನಲವತ್ತು ವರ್ಷಗಳೇ ಆಯ್ತು. ಶಿವಣ್ಣ ಅವರ ನಲವತ್ತು ವರ್ಷದ ಸಿನಿಮಾ ಜರ್ನಿಗೆ ಪರಭಾಷಾ ನಾಯಕರು ಶುಭಾಶಯಗಳನ್ನ ತಿಳಿಸಿದ್ದಾರೆ. ಶಿವಣ್ಣ ಮಾಡಿರುವಂತಹ ಅಷ್ಟು ಸಿನಿಮಾಗಳಲ್ಲಿ ಶಿವಣ್ಣ ಬೇರೆ ಬೇರೆ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಒಂದಷ್ಟು ಎಕ್ಸ್ಪೆರಿಮೆಂಟ್ ಗಳನ್ನ ಕೂಡ ಮಾಡಿದ್ದಾರೆ. ಇನ್ನು ನಟನೆ ಜೊತೆಗೆ ಶಿವಣ್ಣ ಅವರು ಸಿನಿಮಾಗಳಲ್ಲಿ ಹಾಡನ್ನು ಕೂಡ ಹಾಡಿದ್ದಾರೆ. ಆಗ್ಲೇ ಹೇಳ್ದಾಗೆ ಶಿವಣ್ಣ ಅಂದ್ರೇನೆ ಎನರ್ಜಿ. ಶಿವಣ್ಣ ಅವರ ಡಾನ್ಸ್ಗೆ, ಅವರ ಎನರ್ಜಿಗೆ ಎಲ್ರೂ ಫಿದಾ. ಇನ್ನು ಶಿವಣ್ಣ ಅವರಿಗೆ ನಾಲ್ಕು ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು, ನಾಲ್ಕು ಫಿಲ್ಮ್ ಫೇರ್ ಪ್ರಶಸ್ತಿಗಳು, ಆರು ಸೈಮಾ ಪ್ರಶಸ್ತಿ, ಮೂರು ರಾಷ್ಟ್ರೀಯ ಗೌರವಗಳು ಕೂಡ ಸಿಕ್ಕಿದೆ. ಇನ್ನು ನಮ್ಮ Shivarajkumar ಅವರ ಬಗ್ಗೆ ಅವರು ಪ್ರೀತಿಸುವಂತಹ ಜನರು ಅಭಿಪ್ರಾಯ ಪಟ್ಟಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬನ್ನಿ.
ಶಿವಣ್ಣನ ಇವಾಗ ನೋಡಿದ್ರೆ ನಮಗೆ ರಾಜ್ಕುಮಾರ್ ಅಪ್ಪು ಅವ್ರನ್ನೇ ನೋಡ್ದಂಗೆ ಅನ್ಸುತ್ತೆ. ಏನಕ್ಕಂತ ಅಂದ್ರೆ ಇವಾಗ ನಿಮಗೆ ಗೊತ್ತು, ಅಪ್ಪು ಅವ್ರನ್ನ ನಾವು ಶಿವಣ್ಣನಲ್ಲಿ ನೋಡ್ತಾ ಇದೀವಿ. ನಾವು ಕನ್ನಡ ಇಂಡಸ್ಟ್ರಿಗೆ ಶಿವಣ್ಣ ಆಲದ ಮರ ಇದ್ದಂಗೆ. ಏನಕ್ಕಂದ್ರೆ ಎಷ್ಟೋ ಇವಾಗ ಬರೋ ನಟರಿಗೆ ಆ ಫ್ಯಾಮಿಲಿ ನೆರಳು ಕೊಡ್ತೈತೆ. ಶಿವಣ್ಣ ಅವರು ಇನ್ನೂ ನಲ್ವತ್ತು ವರ್ಷ ಅಲ್ಲ, ನಾನ್ನೂರು ವರ್ಷ ಆಗಲಿ ಅಂದರೆ ತುಂಬ ಅವ್ರ ಮನೆತನದಿಂದ ಇನ್ನೂ ಆ, ಬೆಳಗ್ಲಿ ಕನ್ನಡ ಇಂಡಸ್ಟ್ರಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಶಿವಣ್ಣ ನೋಡಿ, ಅವ್ರು ಕೊಟ್ಟಿರೋ ಬ್ಲಾಕ್ ಬಸ್ಟರ್ಸು, ಅವ್ರು ಕೊಟ್ಟಿರೋ ಇಂಡಸ್ಟ್ರಿ ಇಟ್ಟು ಇವಾಗ್ಲೂ ಕನ್ನಡ ಇಂಡಸ್ಟ್ರೀಲಿ ಜನರಿಗೆ ಫಿಲಮ್ ಮುಖಾಂತರ ಕೆಲಸ ಕೊಡ್ತಾ ಇರೋದಂದ್ರೆ ಕನ್ನಡ ನಟರಲ್ಲಿ ಶಿವಣ್ಣ ನಂಬರ್ ಒನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಡ್ಯಾನ್ಸ್ ರಿಯಾಲಿಟಿ ಶೋ ಆಗಿರ್ಬೋದು, ವರ್ಷಕ್ಕೆ ಮೂರು ನಾಲ್ಕು ಫಿಲಮ್ ಕೊಡ್ತಾರೆ. ಇವಾಗಿರೋ ಟಾಪ್ ಸ್ಟಾರ್ಗಳಲ್ಲಿ ಯಾರು ಕೊಡ್ತಾ ಇದ್ದಾರೆ ಹೇಳಿ? ಶಿವಣ್ಣ ಅವರೇನೆ. ಹೋದ ವರ್ಷ ನೋಡಿ ಮೂರ್ನಾಲ್ಕು ಫಿಲಮ್ ರಿಲೀಸ್ ಆಯಿತು. ಈ ವರ್ಷನೂ ಅಷ್ಟೇ. ಅವ್ರಿಗೆ ಇವಾಗ ನೋಡಿ ಕಾಯಿಲೆ, ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಆದಷ್ಟು ಬೇಗ ಅವ್ರು ರಿಕವರಿ ಆಗಿ ಮತ್ತೆ ಇಂಡಸ್ಟ್ರಿ ಬ ಬಂದು ಅವರು ಜನರಿಗೋಸ್ಕರ ಬಂದಿರೋ ಅಷ್ಟು ಅವ್ರು ಜನರು ಪ್ರೀತಿಸ್ತಾರೆ ಅಂದಮೇಲೆ ನಾವು ಶಿವಣ್ಣನ ಮೇಲೆ ಪ್ರಾಣನ ಇಟ್ಟಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಶಿವಣ್ಣ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಫಿಲಮು ನಿಮಗೆ ಇನ್ಸ್ಪಿರೇಷನ್ ಫಿಲಮ್ಗಳೇ. ಯುವರಾಜ ಆಗಿರ್ಬೋದು, ಜೋಗಿ ಆಗಿರ್ಬೋದು, ಓಂ ಆಗಿರ್ಬೋದು, ಭೈರತಿ ರಣಗಲ್ ಆಗಿರ್ಬೋದು, ಎಲ್ಲ ಮೂವೀಸು ತುಂಬ ಇಷ್ಟ. ನಮ್ಮ ಫ್ಯಾಮಿಲಿಲಿ ಶಿವಣ್ಣ, ಅಪ್ಪು ಅವ್ರನ್ನೆಲ್ಲ ಅಂದ್ರೆ ತುಂಬ ಇಷ್ಟಪಡ್ತಾರೆ.
ಹೇಳಿ ಸರ್ ಈಗ.
ಆ, Shivarajkumar ಸ್ಟಾರ್ಡಮ್ ಇರಲಾರ್ದ ವ್ಯಕ್ತಿ. ಕೆಲವೊಬ್ರಿಗೆ ಸ್ಟಾರ್ಡಮ್ ಬೇಗ ಬರುತ್ತೆ. ಸೊ ಅಷ್ಟು ಬೈ ಬರ್ತ್ ಅವ್ರು ಅಷ್ಟು ಬ್ಯಾಕ್ಗ್ರೌಂಡ್ ಇಟ್ಕೊಂಡ್ರು ಈ ಏಜಲ್ಲೂ ಅವರು ಒಳ್ಳೆ ಮೇಂಟೈನ್ ಇದೆ, ಎಲ್ರಿಗೂ ಮರ್ಯಾದೆ ಕೊಡ್ತಾರೆ. ಸೊ ಇವಾಗಲೂ Shivarajkumar ಅಂದರೆ ಈ ಏಜಲ್ಲೂ ಅವ್ರಿಗೆ ಮರ್ಯಾದೆ ಎಲ್ಲ ಇಂಡಸ್ಟ್ರಿಯಿಂದಲೂ ಸಿಗುತ್ತೆ. ಅವ್ರೊಂಥರ ಇವಾಗಿನ ಈ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಆ, ಒಂಥರ ಹೆಡ್ ಇದ್ದಂಗೆ ಅವ್ರು ಕನ್ನಡ ಕನ್ನಡ ಇಂಡಸ್ಟ್ರಿಗೆ. ಅವ್ರ ಬಗ್ಗೆ ಅಭಿಮಾನ ಇದೆ. ಪುನೀತ್ ಆದ್ಮೇಲೆ ಅಭಿಮಾನ. ಇನ್ನು ನಾರ್ಮಲ್ ಆಗಿ ಸುದೀಪು, ದರ್ಶನ್ ಅವರೆಲ್ಲ, ಆಮೇಲೆ ಧ್ರುವ ಸರ್ಜಾ ಎಲ್ಲರೂ ಇದ್ದಾರೆ. ಓಮ್ ಒಂದು, ಆ, ಜೋಗಿ, ಆಮೇಲೆ ಜೋಗಯ್ಯನೂ ಆಯಿತು, ಮುತ್ತಯ್ಯ ಒಂದು, ಆ, ಆನಂದ್ ಸ್ಟಾರ್ಟಿಂಗು. ಸೊ ಹಳೆ ಕಾಲದೆಲ್ಲ ಚೆನ್ನಾಗಿ ಅನ್ಸುತ್ತೆ.
ಫಸ್ಟು ಸರ್ ಮೂವಿ ನೋಡಿದಂದ್ರೆ ಜನ್ಮ ಜೋಡಿ. ಆಫ್ಟರ್ ಅದು ಬಿಟ್ಟರೆ ನಾನು ನೆಕ್ಸ್ಟ್ ನೋಡಿದೆ ರೀ ರಿಲೀಸು ಓಮ್ ಮೂವಿ. ಅದು ಮೈಸೂರಲ್ಲಿ ನಾನು ಎಂ ಬಿ ಎ ಮಾಡ್ತಿದ್ದೆ. ಆ್ಯಕ್ಚುಲಿ ಮೈಸೂರಲ್ಲಿ ಫಸ್ಟ್ ಮೂವಿ ನೋಡಿದ್ದು. ಆ ಥಿಯೇಟ್ರಲ್ಲಿ ನೀವು ಬಿಲೀವ್ ಮಾಡಲ್ಲ, ರೆಕಾರ್ಡ್ ತೆಗೆದ್ರೆ ಗೊತ್ತಾಗುತ್ತೆ, ಫೋರ್ ಟು ಫೈವ್ ಮೆಂಬರ್ಸ್ ಮಾತ್ರ ಹುಡುಗರು, ಎಲ್ಲ ಏ ಆ, ಹೆಣ್ಮಕ್ಳು, ಮಹಿಳೆಯರು. ಅದು ಯಾವಾಗಂದ್ರೆ ನೈಟ್ ಶೋಗೆ ನಾವು ಹೋಗಿರೋದು. ಸೊ ಅವಾಗ ನಾನು ನೋಡಿರ್ಲಿಲ್ಲ ಬರೀ ಓಮ್ ಮೂವಿ. ಬಟ್ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳೋಣ ಅಂದ್ರೆ ನೆಕ್ಸ್ಟ್ ಲೆವೆಲ್. ಅದು ಹೇಳಲಿಕ್ಕೆ ಆಗೋದಿಲ್ಲ ರೀ ಅದು. ಆ, ಆ ಎನರ್ಜಿ ಇವಾಗ್ನೂ ಅಷ್ಟೆಲ್ಲ ಎಲ್ಲ ಇದ್ದು ಜಸ್ಟ್ ಯಾವುದೇ ಥರ ಏನಂತಾರ ತೋರ್ಸ್ಕೋದಿಲ್ಲ, ಒಂದು ಸಿಂಪಲ್ ಮನುಷ್ಯ ಥರ ಇದು ಮಾಡ್ತಾರೆ. ಕಲಿಯೋದು ಭಾಳ ಐತ್ರಿ ಅವರಿಂದ. ಬಟ್ ನನ್ನ ಪರ್ಸನಲ್ ಮನಿ ರಿಕ್ವೆಸ್ಟ್ ಏನಂದರೆ ಅವ್ರದ್ದೊಂದು ಬಯೋಪಿಕ್ ಹಾಕಬೇಕು. ಪರ್ಸನಲಿ, ಪರ್ಸನಲ್ ಒಪಿನಿಯನ್, ಒಂದು ಫ್ಯಾನ್ ಅಂತ ಅನ್ನೋಕ್ಕಿಂತ ಒಂದು ಬಯೋಪಿಕ್ ಆಗ್ಬೇಕು. ಅವ್ರ ನಡವಳಿಕೆ ಆಗಲಿ, ಅವ್ರ ವಿನಯ ಆಗಲಿ, ಅವ್ರು ಬಂದಿರೋ ವೇ ಆಗಲಿ, ಪ್ರತಿಯೊಂದು ಕಲಿಯೋದು ಹೇಳಲಿಕ್ಕೆ ಆಗೋದಿಲ್ಲ. ಅದು ಒಂದು ಬಯೋಪಿಕ್ ಆಗ್ಬೇಕು. ಇದು ನನ್ನ ರಿಕ್ವೆಸ್ಟು. ಸೊ ಇದನ್ನ ಮಾಡಲೇಬೇಕು ಅಂತ ನಾನು ಹೇಳ್ತಿದ್ದೀನಿ.
ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಇರೋ ಬರೋ ಎಲ್ಲ ಫ್ಯಾಮಿಲಿ ಕುಟುಂಬದವರು ಬಂದು ಥಿಯೇಟರ್ಗೆ ನೋಡಿರೋ ಫಿಲಮ್ ಅಂದ್ರೆ ಅದು ಜೋಗಿ. ಏನಕ್ಕಂದ್ರೆ ಸೆಂಟಿಮೆಂಟು, ರೌಡಿಸಮು, ಆ ಥರ ಮದರ್ ಸೆಂಟಿಮೆಂಟಲ್ ಫಿಲಮು ಇನ್ನೂ ಕನ್ನಡ ಇಂಡಸ್ಟ್ರಿಲಿ ಬಂದಿಲ್ಲ. ಏನಕ್ಕಂದ್ರೆ ಆ ಥರ ಒಂದು ಶಿವಣ್ಣನ ಪಾತ್ರ ಪರಕಾಯ ಪ್ರವೇಶ ಮಾಡ್ಬಿಟ್ಟಾರ ಆ ಫಿಲಮಲ್ಲಿ. ಏನಕ್ಕಂತಂದ್ರೆ ನೋಡಿ, ಕನ್ನಡ ಇಂಡಸ್ಟ್ರಿಲಿ ಈ ಥರ ಸ್ಟಾರ್ ಹೀರೋ ಅವ್ರ ಫಿಲಮ್ನ ಬೇರೆ ಇಂಡಸ್ಟ್ರಿ ಅವ್ರು ರಿಮೇಕ್ ಮಾಡಿದ್ರು ಇವ್ರ ಥರ ಆಕ್ಟಿಂಗ್ ಬಂದಿಲ್ಲ.
ಬಟ್ ತುಂಬ ಇದೆ, ಒಂದ ಎರಡ ಹೇಳಕ್ಕೆ ಹೇಳಿ. ಸೊ ಆ ಕಡೆ ನಮ್ಮ ನಾರ್ತ್ ಕರ್ನಾಟಕ ಅಂದರೆ ಶಿವರಾಜ್ ಕುಮಾರ್. ನಾನು ಆ್ಯಕ್ಚುಲಿ ಬೆಸ್ಟ್ ಮೆಮೊರಿ ಅಂದರೆ ನಾನು, ನಮ್ಮ ಪಪ್ಪ, ನಮ್ಮ ಮಮ್ಮಿ, ನಾನು ನೋಡಿರೋದು ಫಸ್ಟ್ ಮೂವಿ ಜನ್ಮ ಜೋಡಿ. ಸೊ ಇನ್ನೂ ಅದು ಅವಾಗ ನೋಡಿದ್ದು ಇನ್ನೂ ತಲೆಯಲ್ಲಿದೆ. ಸೊ ಅದು ಬಿಟ್ಟು ನೋಡಿದ್ರೆ ಓಮ್ ಚೆನ್ನಾಗಿದೆ.
Happy forty years film industry to Shivanna. ನೋಡೋಕ್ಕೆ ಇವಾಗಲೂ ಸಿಕ್ಸ್ಟಿ ಅಪ್ ಟು ಸಿಕ್ಸ್ಟಿ ಫೈವ್ವರೆಗೂ ಇರ್ಬೋದು. ಸೊ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಮೆಸೇಜ್ ಓರಿಯೆಂಟೆಡ್ ಕಂಟೆಂಟ್ ಇರೋದು ಮಾಡಲಿ. ಸೊ ಅವ್ರದ್ದು ಆ್ಯಕ್ಟಿಂಗ್ ಆಯಿತು, ಬಾಡಿ ಮೇಂಟೆನೆನ್ಸ್ ಆಯಿತು, ಆಮೇಲೆ ಮೊನ್ನೆ ಕ್ಯಾನ್ಸರ್ ರೀಸಾಲ್ವ್ ಆಯ್ತಲ್ಲ, ಸೊ ಅದಾಯಿತು, ನೋಡಿ ಖುಷಿ ಆಯಿತು. ಸೊ ಅವ್ರೊಂಥರ ಇನ್ಸ್ಪಿರೇಷನ್.
ಅವರು ಒಂಥರ ರೋಲ್ ಮಾಡೆಲ್ ಮ್ಯಾಮ್. ಲೈಕ್ ನಾವು ಇದೇ ಏರಿಯಾಲಿರೋರು, ಆಲ್ಮೋಸ್ಟ್ ಎಲ್ಲ ಫಿಲಮ್ಸ್ ನೋಡಿದ್ದೀರಿ. ಜನುಮದ ಜೋಡಿಯಿಂದ ಹಿಡಿದು ಇತ್ತೀಚೆಗೆ ರಿಲೀಸ್ ಆಗಿರೋದು ಜೋಗಿ, ಜೋಗಯ್ಯ ಎಲ್ಲ ಚೆನ್ನಾಗಿದೆ. ಸೊ ನಾವು ಅವ್ರಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀವಿ.
ಸೆಂಚುರಿ ಸ್ಟಾರು ನಮ್ಮದು, ಕರ್ನಾಟಕಕ್ಕೆ ಹೆಮ್ಮೆ ಶಿವಣ್ಣ ಅಂದರೆ. So that we are Shivanna fans.
All all the very best Shivanna.
All the very best Shivanna, ಚೆನ್ನಾಗಿರಿ, ಆರೋಗ್ಯವಾಗಿರಿ.
ಆ, ಇನ್ನ ತುಂಬಾ ಮೂವೀಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
Movies ಮಾಡಿ.
ತುಂಬಾ ಮೂವೀಸ್ ಮಾಡಿ ಜನರನ್ನ ಎಂಟರ್ಟೈನ್ ಮಾಡಿ, ನಮ್ಮ ಕನ್ನಡ ಸಿನಿಮಾಸ್ನ ಸ್ವಲ್ಪ ಮೇಲೆ ಎತ್ಕೊಂಡು ಹೋಗಿ.
ಎಂಟರ್ಟೈನ್ ಮಾಡಿ.
ಖುಷಿ ಆಗುತ್ತೆ, ಒಳ್ಳೆ ಪ್ರತಿಭಾವಂತ ನಟರು ನಮ್ಮ ರಾಜ್ಯದಲ್ಲಿದ್ದಾರೆ. ಅವರ ಸೇವೆ ಕನ್ನಡಕ್ಕೂ ಭಾಳ ಇದೆ, ಹೆಮ್ಮೆ ಅನ್ಸುತ್ತೆ ಅವ್ರ ಬಗ್ಗೆ. ಮುಂದಿನ ಸಿನಿಮಾ ಕೆರಿಯರ್ ಒಳ್ಳೆ ಉತ್ತುಂಗಕ್ಕೆ ಏರ್ಲಿ ಅಂತೇಳಿ ಆಶಿಸ್ತೀವಿ.
ಶಿವಣ್ಣ ನೋಡಿದಾಗ ಕನ್ನಡ ಚಿತ್ರರಂಗಕ್ಕೆ ಅವರೊಂಥರ ದೇವ್ರ ಥರ, ತುಂಬಾನೇ ಖುಷಿ ಆಗುತ್ತೆ. ನಲ್ವತ್ತು ವರ್ಷ ಅಂದ್ರೆ ಕಡಿಮೆನೇ ಅಲ್ಲ ಅದು. ನಲ್ವತ್ತು ವರ್ಷ ಅಂದ್ರೆ ನಿಜವಾಗ್ಲೂ ಅವ್ರ ಇಂಡಸ್ಟ್ರಿಗೆ ನಲ್ವತ್ತು ವರ್ಷ ಬಂದು ಹೌದಾ ಅಂತ. ಯಾಕೆಂದ್ರೆ ನಮ್ಮ ಅಪ್ಪನ ಕಾಲದಲ್ಲೂ ಹೀರೋ, ಇವಾಗ ನಮ್ಮ ಕಾಲದಲ್ಲೂ ಹೀರೋ. ಈಗ ನಾಳೆ ದಿನ ನಾವೇನೋ ಮಕ್ಕಳು ನಮ್ಮ ಮಕ್ಕಳಾದ್ರೆ ಅವ್ರ ಕಾಲ ಈಗ ಅವ್ರ ಕಾಲಕ್ಕೂ ಇವರೇನೇ ಹೀರೋ. ಈ ಅಪ್ಪಗೆ ವಯಸ್ಸಾಗುತ್ತೆ ಅನ್ನೋದೇ ನಮಗೆ ಒಂಥರ ಡೌಟು. ಯಾಕೆಂದ್ರೆ ಇನ್ನೂ ಚಿರ ಯುವಕ ಅಂತರ ಇದ್ದಾರೆ. ಡ್ಯಾನ್ಸಲ್ಲಿ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು. ಆ, ಮೊನ್ನೆ ಮೊನ್ನೆ ಯಾವುದೋ ಒಂದು ಯಾವುದೋ ಒಂದು ಆಡಿಯೋದಲ್ಲಿ ಕೇಳಿದೆ ವೈರಲ್ಲು, ಅವರಿಗೆ ಸಾವು ಈ ಥರ ಅಂತ. ಈ ಅಪ್ಪಗೆ ಸಾವನ್ನೇ ಗೆದ್ದು ಬಂದಿದ್ದಾರೆ. ಇನ್ ಈ ಅಪ್ಪಗೆ ಸಾವು ಬಯಸ್ತಾರೆ. ಇನ್ನೂ ನೂರು ವರ್ಷ ಅಲ್ಲ, ನೂರೈವತ್ತು ವರ್ಷ ಈ ಅಪ್ಪ ಬದುಕ್ತಾರೆ. ಕನ್ನಡ ಇಂಡಸ್ಟ್ರಿ ರೂಲ್ ಮಾಡೋದು ಅಂದರೆ ಅದು ಶಿವಣ್ಣನೇ. ನಾನು ಹೇಳ್ತೀನಿ, ಈ ಅಪ್ಪಗೆ ನಿಜವಾಗ್ಲೂ ಕೋಟ್ಯಂತರ ಕೋಟಿ ಕನ್ನಡಿಗರ ಆಶೀರ್ವಾದ ಇರೋ ತನಕನೂ ಈ ಅಪ್ಪಗೆ ಯಾರು ಏನೂ ಆಗಲ್ಲ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ. ಇನ್ನು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇಂಥವ್ರು ಬೇಕು. ಯಾಕೆಂದ್ರೆ ಇವರು ಒಂಥರ ದೇವ್ರಿದ್ದಂಗೆ ಅಲ್ವಾ. ಈಗ ರಾಜಣ್ಣ ಹೆಂಗೋ ರಾಜಣ್ಣಂದ ಮಗನೂ ಅದೇ ಥರ ಆ ರೇಂಜಲ್ಲಿ ನಾವು ನೋಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ ಶಿವಣ್ಣ, ನೀವು ಇದೇ ಥರ ನಗ್ನಗ್ತಾ ಇರಬೇಕು. ನಲ್ವತ್ತು ವರ್ಷ ಪೂರೈಸಿದ್ದೀರಾ, ನಾವು ನೂರು ವರ್ಷ ಪೂರೈಸೋದನ್ನ ನಾವು ನೋಡ್ಬೇಕು, ನನಗೆ ಹುಟ್ಟೋ ಮಕ್ಳು ನೋಡ್ಬೇಕು, ಅದನ್ನೇ ಆಸೆ ಪಡ್ತೀನಿ. ಯಾಕೆ ಅಂದ್ರೆ ಚಿಕ್ಕ ಹಾಲು ಕುಡಿಯೋ ಮಕ್ಕಳು ನಿಮ್ಮನ್ನು ಇಷ್ಟಪಡ್ತವೆ ಅಂದ್ರೆ ನೀವು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಜಾತ ಶತ್ರು. ನಾವು ತುಂಬಾ ಖುಷಿ ಆಗುತ್ತೆ ಶಿವಣ್ಣ, ಯಾಕೆ ಅಂದ್ರೆ ಇವತ್ತು ಒಂದು ನಾಯಕತ್ವ ನಿಮ್ಮ ನೇತೃತ್ವ ವಹಿಸ್ಕೊಂಡು ಕನ್ನಡ ಚಿತ್ರರಂಗ ಆ, ಎಲ್ಲೂ ಒಂದು ಬಿರುಕು ಬಿಡದಂತೆ ಇವತ್ತು ಕನ್ನಡ ಚಿತ್ರರಂಗ ನಾವು ಬೇರೆ ಕನ್ನಡ ನಾವು ಬೇರೆ ಇಂಡಸ್ಟ್ರಿಗೂ ನಾವು ಫೈಟ್ ಮಾಡ್ತಾ ಇದೀವಿ ಅಂದ್ರೆ ಆ, ನಮ್ಮ ಕನ್ನಡ ಇಂಡಸ್ಟ್ರಿ ಇವತ್ತು ಪೀಕಲ್ಲಿದೆ. ಸೊ ಯಶ್ ಅವರು ತೋರಿಸ್ಕೊಟ್ಟಿದ್ದಾರೆ ಎಲ್ಲಿ ಅಂತ. ಇವತ್ತಿಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ಭಯ ಭಯ ಬೀಳುತ್ತೆ ಅಂದ್ರೆ ಒಬ್ಬ ಶಿವಣ್ಣವರು ಒಬ್ಬ ಕೊಡುಗೆ, ಯಾಕೆಂದ್ರೆ ಅವ್ರದೇ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಏಜಲ್ಲೂ ಲಾಂಗ್ ಇಟ್ಕೊಂಡು ಮತ್ತೆ ಬಂದ್ರೆ ಅವ್ರ ತರ ಗಟ್ಸ್ ಯಾರಿಗೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಲಾಂಗು ಬೇಡ, ಬೇಕಾದ್ರೆ ನೀವು ಜೈಲರಲ್ಲೇ ನೋಡಿ, ಒಂದ್ ಲುಕ್ಕಲ್ಲಿ ಒಂದಿ ಇಡೀ ತಮಿಳ್ನಾಡು ಅದ್ರಿಸ್ಬಿಟ್ಟು ಬಂದ್ಬಿಟ್ರು ಸಿಂಪಲ್ ಆಗಿ ಒಂದ್ ಹತ್ತು ನಿಮಿಷ ಸೀನಲ್ಲಿ.
ಆ ತರ.
ಅದು ಶಿವಣ್ಣನ್ ಕದರ್.
ಶಿವಣ್ಣ ಒಬ್ಬ ಒಳ್ಳೆ ಉತ್ತಮ ನಟ ಮತ್ತೆ ನಾಯಕ ಮತ್ತೆ ಡ್ಯಾನ್ಸರು, ಒಳ್ಳೆ ಡ್ಯಾನ್ಸರು. ಆಮೇಲೆ ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ಅವರು ಮೆಡಿಕಲ್ ಇಶ್ಯೂ ಆಗ್ಬಿಟ್ಟು ಅವ್ರ ಆರೋಗ್ಯ ಸರಿ ಇಲ್ದಲೆ ಸ್ವಲ್ಪ ಏರುಪೇರುಗಳಾಗಿ ಈಗ ಸ್ವಲ್ಪ ರಿಕವರಿ ಆಗಿ ಬಂದಿದ್ದಾರೆ. ಬಟ್ ಆದ್ರೂ ಅವರು ಈಗ ಪ್ರೆಸೆಂಟ್ ಏನು ಕ ಸಿನಿಮಾ ಫಿಲ್ಮ್ ಲ್ಯಾಂಡಿಗೆ ಏನು ಅವರ ನಟನೆ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ, ಮತ್ತೆ ಅದೇ ಥರ ಹಳೆ ಸೆಂಟಿಮೆಂಟಲ್ ಪ್ಲಸ್ ಮಾಸ್ ಎರಡು ಮೂವೀಸ್ನ ತೆಗಿಲಿ ಅನ್ನೋದೇ ನಮ್ಮ ಆಶಯ ಅಷ್ಟೇ. ಆರೋಗ್ಯ ದೇವರು ಚೆನ್ನಾಗಿಟ್ಟಿರ್ಲಿ, ಅವ್ರನ್ನ ಚೆನ್ನಾಗಿ ಕಾಪಾಡಲಿ. ಯಾಕಂದ್ರೆ ರಾಜ್ಕುಮಾರ್ ಫ್ಯಾಮಿಲಿ ಮೊದಲಿಂದನೂ ಚಲನಚಿತ್ರಕ್ಕೆ ತುಂಬ ಚೆನ್ನಾಗಿ ಅಭಿಪ್ರಾಯ ಕೊಡೋ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ಥರ ಅವ್ರ ಆರೋಗ್ಯ ಚೆನ್ನಾಗಿದ್ದು ಇನ್ನೂ ಹೆಚ್ಚು ಹೆಚ್ಚು ಮೂವಿಗಳನ್ನ ತೆಗೆದು ಜನಗಳನ್ನ ರಂಜಿಸಲಿ ಅಂತ ಹೇಳ್ಕೊಳ್ತೀನಿ.
ನೋಡಿದ್ರಲ್ಲ ಶಿವಣ್ಣ ಎಷ್ಟರ ಮಟ್ಟಿಗೆ ಜನರ ಪ್ರೀತಿಯನ್ನ ಗಳಿಸಿಕೊಂಡಿದ್ದಾರೆ ಅಂತ. ಶಿವಣ್ಣ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.